ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ ಶೇಕಡ ತೊಂಬತ್ತಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ ಅನ್ನೋ ಮಾಹಿತಿ ಬರ್ತಾ ಇದೆ. ಬಹಳ ಉಪಯುಕ್ತ ಮಾಹಿತಿನ ಹಂಚ್ಕೊಳ್ತಾ ಇದ್ದೀನಿ. ದಯಮಾಡಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಬೆಂಬಲ ಕೊಡಿ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಿಮ್ಮ ಬೆಂಬಲವನ್ನು ನೀಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ವಿಡಿಯೋ ನಿಮಗೆ ಹಿಡಿಸಿದ್ರೆ ದಯಮಾಡಿ ಲೈಕ್ ಮಾಡಿ. ನೀವು ಎಷ್ಟು ಲೈಕ್ ಮಾಡ್ತಿರೋ ಅಲ್ಗೋರಿದಮ್ ಅಷ್ಟೇ ಜನಕ್ಕೆ ಈ ಒಂದು ವಿಡಿಯೋನ ಹಂಚಿಕೆ ಮಾಡುತ್ತೆ ಅನ್ನುವಂಥ ವಿಚಾರ, ಯೂಟ್ಯೂಬ್ ಅಲ್ಗೋರಿದಮ್ ಅನ್ನುವಂಥ ವಿಚಾರ. ಹಾಗೆ ಈ ವಿಡಿಯೋ ತಮಗೆ ಹಿಡಿಸಿದ್ದಲ್ಲಿ ಅಥವಾ ಇದನ್ನ ನೀವು ಬೇರೆಯವರಿಗೆ ಹಂಚ್ಕೊಬೇಕು ಅಂದ್ರೆ ಮುಕ್ತವಾಗಿ ನೀವು ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯಲ್ಲಿ ನಾನು ಮಾತಾಡುವಂತ ವಿಚಾರವನ್ನ ನಿಮ್ಮೊಂದಿಗೆ ಮುಂದಿಡ್ತಾ ಇದ್ದೇನೆ. ಇಂದಿನ ಸಂಚಿಕೆಯ ಶೀರ್ಷಿಕೆ ನೀವೆಲ್ಲ ನೋಡಿರ್ತೀರ, network ಮತ್ತು networth. Network ಅಂತಂದ್ರೆ ಸಂಪರ್ಕ, networth ಅಂದ್ರೆ ಸಂಪಾದನೆ. ಏನು ಇವೆರಡಕ್ಕೂ ಇರುವಂತಹ ಹೊಂದಾಣಿಕೆ, ಇದರ ಬಗ್ಗೆ ಸುವಿಸ್ತಾರವಾಗಿ ಈ ಸಂಚಿಕೆಯಲ್ಲಿ ತಿಳಿಯಲು ನಾವು ಪ್ರಯತ್ನ ಪಡೋಣ. ಸಾಮಾನ್ಯವಾಗಿ ನೀವು ನೋಡಿರ್ತೀರಾ, ಒಬ್ಬ ವ್ಯಕ್ತಿ ತನ್ನ ಜೀವಿತಾವಧಿಯಲ್ಲಿ ಏನು ಸಂಪಾದನೆ ಮಾಡಿರ್ತಾನೋ ಅದನ್ನ ನಾವು networth ಅಂತ ಕರಿತೀವಿ. ಆತನ ಒಂದು ಆ ದೀರ್ಘಾವಧಿಯ ಒಂದು ಸಂಪಾದನೆ ಅಂತ ಹೇಳ್ಬೋದು. ಅದೇ ರೀತಿ ಒಬ್ಬ ವ್ಯಕ್ತಿ ಎಷ್ಟು ಜನವನ್ನ ಸಂಪರ್ಕ ಮಾಡಿರ್ತಾನೋ ಅದನ್ನ ನಾವು networking ಅಂತ ಕರಿತೀವಿ ಅಥವಾ network ಅಂತ ಹೇಳ್ತೀವಿ, ಸಂಪರ್ಕದ ಒಂದು ಭಾಷೆಯಲ್ಲಿ ಹೇಳೋದಾದ್ರೆ. ಸಾಮಾನ್ಯವಾಗಿ ಸಂಪರ್ಕ ಮಾಡುವಂತ ವ್ಯಕ್ತಿಗಳು ತನ್ನ ಒಂದು ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ಳೋದಕ್ಕೋಸ್ಕರ ಬಹಳಷ್ಟು ಜನರೊಂದಿಗೆ ಆತ ನಿಕಟವಾಗಿ ಸಂಪರ್ಕವನ್ನ ಹೊಂದಿರ್ತಾನೆ. ಅದು ಆತನ ಬಾಲ್ಯದಿಂದ ಹಿಡಿದು ವೃದ್ಧಾಪ್ಯದವರೆಗೆ ಕೂಡ ಆತ ಬಹಳಷ್ಟು ಜನರನ್ನ ಸ್ನೇಹಿತರಾಗಿ ತನ್ನ ಒಂದು ಜೀವನದಲ್ಲಿ ಅಳವಡಿಸ್ಕೊಂಡಿರ್ತಾನೆ, ಸ್ನೇಹವನ್ನ ಬೆಳೆಸಿರ್ತಾನೆ ಇತರರೊಂದಿಗೆ. ಇತರರೊಂದಿಗೆ ಸ್ನೇಹವನ್ನ ಬೆಳೆಸಬೇಕಾದ್ರೆ ಬಹಳ ಬೇರೆ ಬೇರೆ ವಿಷಯಗಳಿಗೆ ಸಂಬಂಧಪಟ್ಟಂತ ಸ್ನೇಹವನ್ನ ಆತ ಬೆಳೆಸಿರ್ತಾನೆ. ಬಾಲ್ಯದ ಜೀವನದಲ್ಲಿ ಆತನ ಸಹಪಾಠಿಗಳೊಂದಿಗೆ ಇರುವಂತಹ ಸ್ನೇಹ ತನ್ನ ಒಂದು ಜೀವಿತಾವಧಿಯ ಕೊನೆಯ ಅವಧಿಯವರೆಗೂ ಆತನ ಒಂದು ಸಹಪಾಠಿಗಳೊಂದಿಗೆ ಸ್ನೇಹದ ಒಂದು ನೆನಪುಗಳನ್ನ ಮೆಲುಕು ಹಾಕೊಳ್ಳುವುದು ಸರ್ವೇ ಸಾಮಾನ್ಯವಾದಂತಹ ಒಂದು ವಿಚಾರ. ಹಾಗೆ ಉದ್ಯೋಗ ಬಂದಾಗ ತನ್ನ ಸಹವರ್ತಿಗಳೊಂದಿಗೆ ಇರುವಂತ ಒಂದು ಸ್ನೇಹ ಆಗಿರ್ಬೋದು, ಅಥವಾ ಬೆಳೆದು ಬರುವಂತ ಒಂದು ಕಾಲೇಜಿನ ಘಟ್ಟದಲ್ಲಿ ಓದುವಂತ ಒಂದು ಸಂದರ್ಭದಲ್ಲಿ ಕಾಲೇಜಿನ ಗೆಳೆತನಗಳಾಗಿರ್ಬೋದು, ಅಥವಾ ಉಳ್ಕೊಂಡಂತಹ ಒಂದು ಬಾಡಿಗೆ ಒಂದು ರೂಮ್ ತಗೊಂಡಿದ್ರೆ ಬಾಡಿಗೆ ರೂಮಲ್ಲಿರುವಂತಹ ರೂಮ್ಮೇಟ್ ನೊಂದಿನ ಒಂದು ಸಂಪರ್ಕ ಇರ್ಬೋದು. ಈ ರೀತಿ ಬೇರೆ ಬೇರೆ ರೀತಿಯಾಗಿ ಸಂಪರ್ಕಗಳನ್ನ ಮನುಷ್ಯ ತನ್ನ ಜೀವಿತಾವಧಿಯಲ್ಲಿ ಮಾಡ್ತಾ ಹೋಗ್ತಾನೆ. ಮದುವೆಯ ನಂತರ ತನ್ನ ಹೆಂಡತಿಯ ಸಂಸಾರದ ಅಂದ್ರೆ ಅವರ ಒಂದು ಹಿನ್ನೆಲೆ ಇರುವಂತಹ ತಂದೆ, ಮಾವ, ಅತ್ತೆ ಎಲ್ಲರೊಂದಿಗಿರುವಂತಹ ಒಂದು ಸಂಪರ್ಕಗಳಿರ್ಬೋದು. ವ್ಯಾಪಾರ ಮಾಡಬೇಕು ಅಂತ ಮುಂದಾದಾಗ business ಇನ ಮುಖೇನ ಪರಿಚಯ ಆಗುವಂತಹ ವ್ಯಕ್ತಿಗಳ ಸಂಪರ್ಕಗಳಿರ್ಬೋದು. ಈ ರೀತಿ ಹಲವು ಬಗೆಯಾಗಿ ಸಂಪರ್ಕಗಳನ್ನ ಮಾಡ್ತಾ ಹೋಗ್ತಾನೆ. ಯಾವಾಗ ಒಬ್ಬ ವ್ಯಕ್ತಿ ತನ್ನ ಸಂಪರ್ಕವನ್ನ ಸದೃಢಪಡಿಸ್ಕೊಂಡು ಇನ್ನೂ ಹೆಚ್ಚಾಗಿ ಆತ ತನ್ನ ಸಂಪರ್ಕವನ್ನ ಏರಿಕೆ ಮಾಡ್ತಾ ಹೋಗ್ತಾನೋ ಆಗ ಆತ ಒಂದು ಹೆಮ್ಮರವಾಗಿ ಬೆಳೀತಾ ಹೋಗ್ತಾನೆ ತನ್ನ ಜೀವನದಲ್ಲಿ. ತನ್ನ ಜೀವನದಲ್ಲಿ ಮಾತ್ರ ಅಷ್ಟೇ ಅಲ್ಲದೇನೆ ತನ್ನ ಜೀವಿತಾವಧಿಯ ಬಳಿಕವೂ ಸಹ ಆತ ಇನ್ನೂ ದೊಡ್ಡದಾಗಿ ಬೆಳಿತಾನೆ ಹೋಗ್ತಾ ಇರ್ತಾನೆ. ಅದು ಮುಖ್ಯವಾದಂತ ಒಂದು ಕಾರಣ ಏನು ಅಂದ್ರೆ ಆತನ ಮಾಡದಂತ ಒಂದು ಕೆಲಸ ಆಗಿರ್ಬೋದು, ಅಥವಾ ಮಾಡದಂತ ಒಂದು ಸಂಪಾದನೆ ಆಗಿರ್ಬೋದು, ಅಥವಾ ಬೇರೆ ಬೇರೆ ಕ್ಷೇತ್ರದಲ್ಲಿ ಮಾಡದಂತ ಸಾಧನೆಗಳಾಗಿರ್ಬೋದು.
ಆ ವ್ಯಕ್ತಿಯ ಒಂದು ಸಾಧನೆ ಹೇಗೆ ನಡೆಯುತ್ತೆ ಮತ್ತೆ ಯಾವ ರೀತಿಯಲ್ಲಿ ಆತ ಸಾಧನೆಯನ್ನ ಮಾಡ್ತಾನೆ ಅನ್ನೋದನ್ನೆಲ್ಲ ಸಹ ನಿಖರವಾಗಿ ನಮ್ಮಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ. ಆದ್ರೆ ಆತನ ಇಲ್ಲಿರುವಂತಹ ಒಂದು ಗುಣಗಳು, ಒಳ್ಳೆ ಗುಣಗಳಿಗೆ ತಕ್ಕಂತೆ ಯಾವ ರೀತಿ ಆತ ಜನರೊಂದಿಗೆ ಬೆರ್ತಿದ್ದ ಅನ್ನೋದನ್ನ ನಾವು ಇತಿಹಾಸದ ಪುಟಗಳಲ್ಲಿ ತೆಗೆದು ನೋಡಿದಾಗ ಹಲವಾರು ನಾಯಕರಾಗಿರ್ಬೋದು, ನಿರ್ದೇಶಕರಾಗಿರ್ಬೋದು, ನಟರಾಗಿರ್ಬೋದು, ಈ ರೀತಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಗೆದ್ದವರ ಒಂದು ಪಟ್ಟಿಯನ್ನು ನಾವು ತೆಗೆದು ನೋಡಿದಾಗ ಆ ವ್ಯಕ್ತಿ ತನ್ನ ಒಂದು ಗುಣವನ್ನ ಹೊರಗಡೆ ಮಾತಾಡುವಂತ ಶೈಲಿ ಆಗಿರ್ಲಿ, ಬಳಸುವಂತ ಭಾಷೆ ಆಗಿರ್ಲಿ, ಮತ್ತೆ ಆತ ಇಟ್ಕೊಂಡಂತ ಒಂದು ನಂಟೇನಿದೆ, ಈ ಒಂದು network, ಈ network ಇನ ಮೂಲಕ ಆತನ ಸಹಚರರೊಂದಿಗೆ, ಆತನ ಒಂದು ಬಂಧು ಬಾಂಧವ ಬಾಂಧವ್ಯದಲ್ಲಿರುವಂತಹ ವ್ಯಕ್ತಿಗಳೊಂದಿಗೆ ಇರುವಂತಹ ಒಂದು network ಏನಿದೆ ಅದೇ ಆತನಿಗೆ ಒಂದು ಮೂಲ ಅಸ್ತಿವಾರವಾಗಿರುತ್ತೆ ಅನ್ನುವಂಥ ವಿಚಾರ. ಆ ಒಂದು ಅಸ್ತಿವಾರದ ಮೇಲೆ ಆತ ಬೆಳೀತಾ ಹೋಗ್ತಾನೆ, ಆತ ಆರ್ಥಿಕವಾಗಿ ಸಹ ಪ್ರಗತಿಯನ್ನ ಕಾಣ್ತಾನೆ ಅನ್ನುವಂಥ ವಿಚಾರ. network ಯಾಕೆ ಬಹಳ ಮುಖ್ಯ ಅನ್ನೋದು business ಅಲ್ಲಿ ನೀವು ನೋಡ್ತಾ ಇರ್ತೀರಾ. ಎಷ್ಟು ಎಷ್ಟು ಜನ ಸಂಪರ್ಕ ಮಾಡ್ತೀವೋ ಅಷ್ಟು ನಿಮ್ಮ business ಬೆಳೀತಾ ಹೋಗುತ್ತೆ. ಎಷ್ಟು ಪ್ರಾಡಕ್ಟ್ಸ್ ನಿಮ್ಮಲ್ಲ ಇದೆ ಅನ್ನೋದು ದೊಡ್ಡ ವಿಷಯ ಅಲ್ಲ, ಆದ್ರೆ ಒಂದು ಪ್ರಾಡಕ್ಟ್ ಆತರ ಆ ಒಂದು ವಸ್ತುವನ್ನ ನೀವು ಮಾರಾಟ ಮಾಡ್ತೀರಾ, ಒಂದು sales ಮಾಡ್ತೀರಾ ಅಂದ್ರೆ ಎಷ್ಟು ಜನರಲ್ಲಿ ಹೋಗಿ ನೀವು ಆ sales ಪಿಚ್ ನ ನೀವು ಹೇಳ್ತೀರಾ, ಎಷ್ಟು ಜನರಲ್ಲಿ ಹೋಗಿ ನೀವು ಅದನ್ನ ತಲುಪಿಸಿ ಅವರ ಮನವೊಲಿಸಿ ಆ ಒಂದು ವಸ್ತುವನ್ನ ಖರೀದಿಸಿದ್ದಕ್ಕೆ ನೀವು ಮುಂದಾಗ್ತೀರಾ ಅನ್ನೋದು marketing ನ ಒಂದು ಸಿದ್ಧಾಂತ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿರುವಂತ ವಿಚಾರ. ಆ ಮೂಲಕ ನೀವು ಮಾರದಂತ ಒಂದು ವಸ್ತು ಏನಿದೆ ಆ ವಸ್ತುವಿನ ಒಂದು ಸದುಪಯೋಗ ಪಡ್ಕೊಂಡಂತವ್ರು ಯಾರಿರ್ತಾರೋ ಆ ಕಡೆ ಇರೋರು, ಅವರು ನಿಮ್ಮ ಬಳಿ ಬಂದು ಹೇಗೆ ನಿಮ್ಮ ಜೊತೆಗೆ ಅವರು ಒಂದು ವರ್ತನೆಯನ್ನ ಮಾಡ್ತಾರೆ, ನೀವು ಹೇಗೆ ಅವ್ರ ಜೊತೆಗೆ ವರ್ತಿಸ್ ವರ್ತನೆ ಮಾಡ್ತೀರಾ ವರ್ತಿಸ್ತೀರಾ ಅನ್ನೋದು ಸಹ ಮುಖ್ಯ ಪಾತ್ರ ವಹಿಸುತ್ತೆ ಒಂದು business ನಲ್ಲಿ. ಅದೇ ರೀತಿ ರಾಜಕಾರಣದಲ್ಲೂ ನೋಡೋದು ಅದೇ ರೀತಿನೇ. ನಿಮಗೆ ಒಂದು ಸಮಸ್ಯೆ ಇದೆ, ನಿಮ್ಮ ಒಂದು ಕಾಲೋನಿಯಲ್ಲಿ ಆಗಿರ್ಬೋದು, ನಿಮ್ಮ ಒಂದು ಏರಿಯಾದಲ್ಲಿ ಆಗಿರ್ಬೋದು, ಅಥವಾ ನಿಮ್ಮ ಒಂದು ಸುತ್ತಮುತ್ತಲಿನ ಪ್ರದೇಶದಲ್ಲಿ ಯಾವುದೋ ಒಂದು ಸಾರ್ವಜನಿಕವಾದಂತ ಒಂದು ಸಮಸ್ಯೆ ಇದೆ ಅಂತ ಆದಾಗ ನೀವು ಹೋಗಿ ಒಂದು ಮನವಿನ ಒಬ್ಬ ರಾಜಕಾರಣಿ ಕೈಯಲ್ಲಿ ಕೊಡ್ತೀರಾ ಅಂದಾಗ ಆ ರಾಜಕಾರಣಿ ನಿಮ್ಮನ್ನ ನಡೆದುಕೊಳ್ಳುವಂತ ರೀತಿ ಏನಿದೆ ಆ ರೀತಿ ಮೇಲೆ ನಿಮಗೆ ಗೊತ್ತಾಗುತ್ತೆ ಆತ ಯಾರು, ಆತನ ವ್ಯಕ್ತಿತ್ವ ಏನು, ಆತನ ಹಿನ್ನೆಲೆ ಏನು, ಮತ್ತೆ ಆತನ ಒಂದು ಸ್ವಭಾವವೇನು ಅಂತ ನಿಮಗೆ ಗೊತ್ತಾಗುತ್ತೆ. ನಿಮ್ಮೊಂದಿಗೆ ಹೇಗೆ ಸ್ಪಂದಿಸ್ತಾನೋ ಅದಕ್ಕೆ ತಕ್ಕಂತೆ ನೀವು ಪ್ರತಿಯಾಗಿ ಅವನಿಗೆ ಆ ವ್ಯಕ್ತಿಗೆ ನೀವು ಸ್ಪಂದನೆಯನ್ನ ನೀಡ್ತೀರಾ ಅನ್ನುವಂಥ ವಿಚಾರ. ಅದು ನಾನು ಹೇಳ್ತಿರೋದು ಬರೀ ಆ ಒಂದೇ ಪುರುಷರಿಗೆ ಮಾತ್ರ ಅಲ್ಲ, ಮಹಿಳೆಯರಿಗೂ ಇದು ಅನ್ವಯವಾಗುತ್ತೆ ಅನ್ನುವಂಥ ವಿಚಾರ. ಹೀಗಿರ್ಬೇಕಾದ್ರೆ ರಾಜಕಾರಣ ಅಷ್ಟೇ ಅಲ್ಲದೆ ಮತ್ತೆ ಬೇರೆ ಬೇರೆ ಕ್ಷೇತ್ರ, ಕಲೆ ಆಗಿರ್ಲಿ, ಸಾಹಿತ್ಯ ಆಗಿರ್ಲಿ, ಸಂಗೀತ ಆಗಿರ್ಲಿ, ಕ್ರೀಡೆ ಆಗಿರ್ಲಿ, ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥವರೆಲ್ಲರೂ ಸಹ ಎಷ್ಟು ಜನರ ಮನಸ್ಸನ್ನ ಮುಟ್ಟಿದಾರೋ, ಎಷ್ಟು ಜನರ ಮನಸ್ಸನ್ನ ಅವರು ಗೆದ್ದಿದಾರೋ ಅಷ್ಟೇ ಶ್ರೀಮಂತಿಕೆಯಲ್ಲಿ ಅವರು ಬೆಳೀತಾ ಹೋಗ್ತಾರೆ ಅನ್ನುವಂಥ ವಿಚಾರ. ಎಷ್ಟು ಮನವನ್ನ ನೀವು ಮುಟ್ತಿರೋ ಅಷ್ಟೇ ನೀವು ಬೆಳಿತೀರಾ ಅನ್ನೋದು ಸರ್ವಕಾಲಿಕವಾದಂತ ಒಂದು ಸತ್ಯ. ಒಂದು ರಾಜ್ಯಭಾರ ನಡೆಸಿದಂತ ಈ ಹಿಂದೆ ಇದ್ದಂತಹ ರಾಜ ಮಹಾರಾಜರುಗಳ ಇತಿಹಾಸ ತೆಗೆದು ನೋಡಿದ್ರು ಅಷ್ಟೇ, ಎಷ್ಟು ದೇಣಿಗೆಯನ್ನ ನೀಡಿರ್ತಾರೆ, ಎಷ್ಟು ದಾನವನ್ನ ಮಾಡಿರ್ತಾರೆ, ಎಷ್ಟು ಹೆಸರನ್ನ ಸಂಪಾದನೆ ಮಾಡಿರ್ತಾರೆ, ಎಲ್ಲವೂ ಸಹ ಆತರ ಆ ವ್ಯಕ್ತಿಯ ಆ ವ್ಯಕ್ತಿತ್ವದ ಒಂದು ಕೀರ್ತಿಗೆ ದೊಡ್ಡ ಒಂದು ಅಸ್ಥಿ ಅಸ್ತಿವಾರವಾಗಿರುತ್ತೆ ಅನ್ನುವಂಥ ವಿಚಾರ.
ಅದರಿಂದ network ಅನ್ನೋದು ಬಹಳ ಬಹಳ ಮುಖ್ಯ ಅನ್ನುವಂಥ ವಿಚಾರ. ನೀವು ಜೀವನದಲ್ಲಿ ಮೇಲೆ ಬರಬೇಕು, ಜೀವನದಲ್ಲಿ ನೀವು ಸಾಧನೆ ಮಾಡಬೇಕು ಅಂತಂದ್ರೆ ನಿಮ್ಮ networth ನ ನೀವು ಜಾಸ್ತಿ ಮಾಡ್ಕೊಬೇಕು ಅಂತಂದ್ರೆ, ನಿಮ್ಮ ಸಂಪಾದನೆನ ನೀವು ಜಾಸ್ತಿ ಮಾಡ್ಕೊಬೇಕು ಅಂತಂದ್ರೆ ನೀವು ಹೆಚ್ಚಿನ ಪ್ರಮಾಣದಲ್ಲಿ ಜನರೊಂದಿಗೆ ನಿಮ್ಮ ವಿಚಾರಗಳನ್ನ ಹಂಚ್ಕೊಳ್ಳೋ ಒಂದು ವಿಷಯಕ್ಕೆ ಮುಂದಾಗಬೇಕು. ಆದ್ರಿಂದ ನಾನು ಕೂಡ ಯೂಟ್ಯೂಬ್ ನಲ್ಲಿ ಬಹಳಷ್ಟು ಜನ ನೀವೆಲ್ಲ ಆಸಕ್ತರು ನೋಡ್ತಾ ಇದ್ದೀರಲ್ಲ, ನಿಮ್ಮೊಂದಿಗೆ ನನ್ನ ಒಂದು ನಂಟನ್ನ ಹಂಚ್ಕೊಳ್ಳೋ ರೀತಿಯಲ್ಲಿ ನನ್ನ ವಿಚಾರವನ್ನ ನಿಮ್ಮೊಂದಿಗೆ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ. ಹೀಗಿರ್ಬೇಕಾದ್ರೆ ನಿಮ್ಮ ಒಂದು network ಕೂಡ ನಮ್ಮ ಯೂಟ್ಯೂಬ್ ಚಾನಲ್ಗೆ ಬೇಕು. ಆದ್ರಿಂದನೇ ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮಗೆ ಕಮೆಂಟ್ಗಳ ಮೂಲಕ ತಿಳಿಸಿ. ನಮ್ಮೊಂದಿಗೆ ಒಂದು ಆರ್ಗ್ಯಾನಿಕ್ ಆಗಿ ಒಂದು ಸಾವಯವವಾದಂತ ಒಂದು ಬೆಳವಣಿಗೆ ನಮ್ಮಲ್ಲೇ ಆಗಲಿ ಅನ್ನುವಂಥ ವಿಚಾರಕ್ಕೋಸ್ಕರನೇ ನಾ ಈ ಈ ರೀತಿಯಾದಂತಹ ಉಪಯುಕ್ತಕರವಾದಂತಹ ವಿಡಿಯೋಸ್ಗಳನ್ನ ಮಾಡ್ತಾ ಇದ್ದೀನಿ. ಕೆರಿಯರ್ ಅಂತ ನಾವು ಹೇಳಿದಾಗ, ಸಾಮಾನ್ಯವಾಗಿ ಕೆರಿಯರ್ ಗ್ರೋತ್ ಅಂತ ನಾವು ನೋಡಿದಾಗ ನಾವು ಯಾವ ಕೆರಿಯರ್ ಅಲ್ಲಿ ಇದ್ದೀವಿ, ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ, ಆ ಕೆಲಸ ಮಾಡುವಂತ ಒಂದು ಕ್ಷೇತ್ರದಲ್ಲಿ ನಾವು ಹೆಸರು ಮಾಡಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂತಂದ್ರೆ ಈ networking ಅನ್ನೋದು ಬಹಳ ಮುಖ್ಯ. ನಮ್ಮನ್ನೇ ನಾವೇ ಹೊರಗಡೆ ನಮ್ಮ ವಿಚಾರಗಳನ್ನ ವ್ಯಕ್ತಪಡಿಸುವಂತಹ ಒಂದು ಒಂದು ವೇದಿಕೆಯನ್ನ ನಮ್ಮಲ್ಲೇ ನಾವು ನಿರ್ಮಿಸ್ಕೊಬೇಕು ಮಾನಸಿಕವಾಗಿ. ಯಾವಾಗ ನಾವು ಮಾನಸಿಕವಾಗಿ ಒಂದು ವೇದಿಕೆನ ನಾವು ನಿರ್ಮಿಸ್ತೀವೋ ಆಗ ಆ ಒಂದು ವೇದಿಕೆ ಮೇಲೆ ಹೋಗಿ ನಾವು ನಿಂತು ಮಾತಾಡುವಂತಹ ಒಂದು ಪ್ರಕ್ರಿಯೆ ತೊಡಗಿಸ್ಕೊಂಡಾಗ ಹೊರಗಿನ ಒಂದು ಪ್ರಪಂಚಕ್ಕೆ ನಾವು ಪರಿಚಯವಾಗ್ತಾ ಹೋಗ್ತೀವಿ. ಅದನ್ನ ನಾವು ಕಮ್ಯುನಿಕೇಶನ್ ಸ್ಕಿಲ್ ಅಂತ ಕರಿತೀವಿ. ನಮ್ಮನ್ನ ನಾವೇ ವ್ಯಕ್ತಪಡಿಸಿಕೊಳ್ಳುವಂತಹ ಒಂದು ರೀತಿ ಏನಿದೆ ಇದನ್ನ ನಾವು ಕಮ್ಯುನಿಕೇಶನ್ ಸ್ಕಿಲ್ ಅಂತ ಕರಿತೀವಿ. ಎಷ್ಟು ಜನರಿಗೆ ಈ ಒಂದು ಸಂಪರ್ಕಗಳ ಮೂಲಕ ಸಂಪರ್ಕ ಹೊಂದಂತ ವ್ಯಕ್ತಿಯೊಂದಿಗೆ ಎಷ್ಟು ನಿಕಟ್ ನಿಕಟವಾಗಿ ಮಾತನಾಡುವಂತಹ ಒಂದು ಶೈಲಿನ ಅಳವಡಿಸ್ಕೊಂಡಿರ್ತಾರೋ ಅವರೇ ಜೀವನದಲ್ಲಿ ಹೆಚ್ಚು ಪ್ರಸಿದ್ಧಿಯನ್ನ ಕಾಣ್ತಾರೆ. ಸಾಮಾನ್ಯವಾಗಿ ನಿಮಗೆ ಗೊತ್ತಿರುವಂತಹ ವಿಚಾರ ಇದು. ಸ್ಟೀವ್ ಜಾಬ್ಸ್ ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತಿದೆ. ಆಪಲ್ ಅನ್ನುವಂಥ ಸಂಸ್ಥೆನ ಸಂಸ್ಥಾಪಕರು ಸ್ಟೀವ್ ಜಾಬ್ಸ್. ಆದ್ರೆ ಸ್ಟೀವ್ ಜಾಬ್ಸ್ ಅವರಿಗೆ ಯಾವುದೇ ರೀತಿಯಾಗಿ ಕೋಡಿಂಗ್ ಮಾಡೋದಾಗ್ಲಿ ಅಥವಾ ಪ್ರೋಗ್ರಾಮ್ ಬರೆಯೋದಾಗ್ಲಿ ಅವ್ರಿಗೆ ಗೊತ್ತಿಲ್ಲ. ಒಂದು ವಸ್ತುವನ್ನ ಹೇಗೆ ಮಾರಾಟ ಮಾಡಬೇಕು ಅನ್ನುವಂಥ ಒಂದು marketing ಸ್ಟ್ರಾಟಜೀಸ್ ಗಳನ್ನ, ಆ ಒಂದು ವಿಚಾರವನ್ನ ತಿಳಿದಂತಹ ವ್ಯಕ್ತಿತ್ವ ಸ್ಟೀವ್ ಜಾಬ್ಸ್ ರವರ ವ್ಯಕ್ತಿತ್ವ. ಆದ್ರೆ ಹೆಚ್ಚಾಗಿ ನಾವು ಗಮನಿಸದೇ ಇರುವಂತಹ ವಿಚಾರ ಯಾರು ಅಂದ್ರೆ ಸ್ಟೀವ್ ಜಾಬ್ಸ್ನ ಜೊತೆಗೆ ಕೆಲಸ ಮಾಡಿದಂತಹ ಸ್ಟೀಫನ್ ವೋಸ್ನಿಯಾಕ್. ಸ್ಟೀಫನ್ ವೋಸ್ನಿಯಾಕ್ ಇಲ್ಲ ಅಂದಿದ್ರೆ ನೀವು ಬಳಸುವಂತಹ ಯಾವುದೇ ಒಂದು ರೀತಿಯಾದಂತಹ ಕಂಪ್ಯೂಟರ್ ಅಂತ ಕರೆಯಲ್ಪಡುವಂತಹ ಒಂದು ವಸ್ತುನೇ ನಮಗೆ ಕಾಣಲಿಕ್ಕೆ ಸಿಗ್ತಾ ಇರಲಿಲ್ಲ. ಆಪಲ್ ಅನ್ನುವಂಥ ಒಂದು ಸಂಸ್ಥೆ ಕಟ್ಟೋದಕ್ಕೆ ಮುಖ್ಯ ಪಾತ್ರ ವಹಿಸಿದ್ರು ಸ್ಟೀವ್ ಜಾಬ್ಸ್ ಅಂತ ಬಹಳಷ್ಟು ಜನ ಹೇಳಿದ್ರು ಸಹ ಆ ಒಂದು ಸಂಸ್ಥೆ ಸಂಸ್ಥೆಯ ತಾಂತ್ರಿಕ ಬೆನ್ನೆಲುಬಾಗಿ ನಿಂತಿದ್ದು ಸ್ಟೀಫನ್ ವೋಸ್ನಿಯಾಕ್. ಸ್ಟೀಫನ್ ವೋಸ್ನಿಯಾಕ್ ರವರ ಜೀವನ ಚರಿತ್ರೆ ನೀವು ತಿಳ್ಕೊಬೇಕು ಅಂತಂದ್ರೆ ನೀವು ಅವರ ಒಂದು ಆಟೋಬಯೋಗ್ರಫಿ ಆದಂತಹ I was I W O Z ಅನ್ನುವಂಥ ಒಂದು ಪುಸ್ತಕನ ಓದಿ. ಅವಾಗ ನಿಮಗೆ ಗೊತ್ತಾಗುತ್ತೆ ಒಂದು ಸಂಸ್ಥೆ ಕಟ್ಟೋದು ಅನ್ನೋದು ಆ ಸಂಸ್ಥೆಯ ಹಿನ್ನೆಲೆ ಹೇಗಿರುತ್ತೆ, ಆ ಸಂಸ್ಥೆಯ ಹಿನ್ನೆಲೆಯಲ್ಲಿದ್ದಂತಹ ವ್ಯಕ್ತಿಯ ಪರಿಶ್ರಮ ಏನು ಅನ್ನೋದನ್ನ ನಿಮಗೆ ಗೊತ್ತಾಗುತ್ತೆ. ಅದೇ ಒಂದು ಸಂಸ್ಥೆಯನ್ನ ಬೆಳೆಸಲಿಕ್ಕೆ, ಸಂಸ್ಥೆಯನ್ನ ಪರಿಚಯ ಮಾಡಲಿಕ್ಕೆ ಹೆಚ್ಚಿನ ಒಂದು ಪಾತ್ರ ವಹಿಸಿದಂತವರು, ಸಾರ್ವಜನಿಕರಿಗೆ ಅದರ ಬಗ್ಗೆ ಮಾಹಿತಿ ತಲುಪಿಸಿದಂತವ್ರು ಯಾರು ಅಂದ್ರೆ ಸ್ಟೀವ್ ಜಾಬ್ಸ್. ಆದ್ರೆ ಆ ಸಂಸ್ಥೆಯ ಹಿಂದೆ ತಾಂತ್ರಿಕವಾಗಿ ನೋಡ್ಕೊಂಡಂತಹ ವ್ಯಕ್ತಿ ಯಾರು ಅಂದ್ರೆ ಕೋ ಫೌಂಡರ್ ಆದಂತಹ ಅವರ ಜೊತೆ ಇದ್ದಂತಹ ಸ್ಟೀಫನ್ ವೋಸ್ನಿಯಾಕ್ ಅಂತ ಹೇಳ್ಬೋದು.
ಈ ರೀತಿ ನಮ್ಮ ಜೀವನದಲ್ಲಿ networking ಅನ್ನೋದು ಪಾತ್ರ ಎಷ್ಟು ಮುಖ್ಯ ಅನ್ನೋದು ಸ್ಟೀವ್ ಜಾಬ್ಸ್ ಮತ್ತೆ ಸ್ಟೀಫನ್ ವೋಜ್ನಿಯಾಕ್ಸ್ ಇವರಿಬ್ಬರ ಒಂದು ಅಂತರದಲ್ಲೇ ನಮಗೆ ಗೊತ್ತಾಗುತ್ತೆ. ಸ್ಟೀವ್ ಜಾಬ್ಸ್ ಹೊರಗೆ ಹೋಗಿ ಬಹಳಷ್ಟು ಜನರೊಂದಿಗೆ ಬೆರೆತು ಆ ಒಂದು ವಸ್ತುವನ್ನ, ಪ್ರಾಡಕ್ಟ್ ಅನ್ನ ಮಾರದು ಮಾರೋದ್ರ ಮೂಲಕ ಅವರು ಪ್ರಸಿದ್ಧಿ ಗಳಿಸಿದ್ರು. ಪ್ರಸಿದ್ಧಿ ಗಳಿಸಿದ ಬಳಿಕ ಅವರ ಒಂದು networth ವೃದ್ಧಿ ಆಗ್ತಾ ಹೋಯ್ತು, ಒಂದು ಏರಿಕೆ ಕಾಣ್ತು ಅವರ network ಅಲ್ಲಿ, ಮತ್ತೆ ಒಂದು networth ಅಲ್ಲೂ ಸಹ ಏರಿಕೆ ಆಯ್ತು ಅನ್ನುವಂಥ ವಿಚಾರ. ಇದು ಒಂದು network ಮತ್ತೆ ನೆಟ್ ವರ್ತ್ಗಿರುವಂತಹ ಅಂತರಗಳು. ಇದನ್ನ ಬೆಸೆದುಕೊಂಡೇ ಹಲವಾರು ಜನ ಯಶಸ್ಸನ್ನ ಕಂಡಿರ್ತಾರೆ. ಎಂತಹ ಯಶಸ್ವಿ ವ್ಯಕ್ತಿಗಳನ್ನ ನೀವು ನೋಡಿ, ಅವರ ಬಳಿಯಲ್ಲಿ ಜನರ ಸಂಪರ್ಕ ಜಾಸ್ತಿ ಇರುತ್ತೆ ಅನ್ನುವಂಥ ವಿಚಾರ. ಅದು ರಾಜಕಾರಣಿ ಆಗಿರಬಹುದು ಅಥವಾ ಒಂದು ದೊಡ್ಡ ಉದ್ಯಮದ ಉದ್ಯಮಿ, ಉದ್ಯಮ ಸಂಸ್ಥೆಯ ಒಂದು ಉದ್ಯಮಿ ಆಗಿರ್ಬೋದು. ಅದೇ ರೀತಿ ಅವರ ಹತ್ರ ಮಲ್ಟಿಪಲ್ ಸೋರ್ಸಸ್ ಆಫ್ ಇನ್ಕಮ್ ಕೂಡ ಬರುತ್ತೆ ಅನ್ನುವಂಥ ವಿಚಾರ. ನಿಮ್ಮ ಬಳಿ ಆರು ಇನ್ಕಮ್ ಸೋರ್ಸ್ ಇದೆ ಅಂತಂದ್ರೆ, ತಿಂಗಳಿಗೆ ಆರು ಕಡೆಯಿಂದ ನಿಮಗೆ ಇನ್ಕಮ್ ಬರ್ತಾ ಇದೆ ಅಂತಂದ್ರೆ ನೀವು ಫೈನಾನ್ಷಿಯಲಿ ಫ್ರೀ ಅಂತಾನು, ಅಂದ್ರೆ ಆರ್ಥಿಕವಾಗಿ ನೀವು ಸ್ವತಂತ್ರ ಹೊಂದಿದ್ದೀರಾ ಅನ್ನುವಂಥ ವಿಚಾರ. ಸೊ ಈ ಆರ್ಥಿಕವಾಗಿ ಸ್ವತಂತ್ರ ಹೊಂದಬೇಕು ಅಂದ್ರೆ ನಿಮ್ಮ ಬಳಿ ಆರು ಕಡೆಯಿಂದ ನಿಮಗೆ ಇನ್ಕಮ್ ತಿಂಗಳು ತಿಂಗಳು ಬರ್ತಾ ಇರಬೇಕು ಪ್ಯಾಸಿವ್ ಆಗಿ ಅನ್ನುವಂಥ ವಿಚಾರ. ಸೊ ಯಾರಲ್ಲಿ ಈ ಒಂದು networking ಸ್ಕಿಲ್ ಇದೆ, ಯಾರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಒಂದು network ಹೊಂದ್ಕೊಂಡಿರ್ತಾರೋ, ಗ್ರೂಪ್ ಅನ್ನ ಹೊಂದ್ಕೊಂಡಿರ್ತಾರೋ, business ನಲ್ಲಿ ತೊಡಗಿಸ್ಕೊಂಡಿರ್ತಾರೋ, ಅವರೆಲ್ಲರೂ ಸಹ ಇಂಡೈರೆಕ್ಟ್ ಆಗಿ ಆರು ವಿಧ ಬಗೆ ಬಗೆಯಾದಂತಹ ಉದ್ಯಮಗಳಲ್ಲಿ ಅವರು ತಮ್ಮನ್ನ ತಾವು ತೊಡಗಿಸ್ಕೊಂಡು, ಆ ಕ್ಷೇತ್ರಗಳಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಂಡು ಬೆಳೀತಾ ಹೋಗ್ತಾರೆ ಆ ಒಂದು network ಅನ್ನ ಬಳಸ್ಕೊಂಡು. ಆದ್ರಿಂದನೇ ಅವರಿಗೆ ಆರು ಕಡೆಯಿಂದ ಅವರಿಗೆ ಸೋರ್ಸಸ್ ಆಫ್ ಇನ್ಕಮ್ ಬರ್ತಾನೆ ಇರುತ್ತೆ ತಿಂಗಳಿಗೆ. ಅದರ ಮೂಲಕ ಅವರ networth ಜಾಸ್ತಿ ಆಗ್ತಾ ಹೋಗುತ್ತೆ, ಮತ್ತೆ business ಬೇಕಾದಂತಹ ಮ್ಯಾನ್ ಪವರ್ ಕೂಡ network ಮೂಲಕ ಅವರು ಸಾಧಿಸ್ತಾ ಹೋಗ್ತಾರೆ. ಆದ್ರಿಂದನೇ ಹೆಚ್ಚಿನ ಪ್ರಮಾಣದಲ್ಲಿರುವಂತಹ ಸೆಲೆಬ್ರಿಟೀಸ್ಗಳಲ್ಲಿ ಅಗ್ರಿಕಲ್ಚರ್ ಲ್ಯಾಂಡ್ ಹೊಂದಿರ್ತಾರೆ, ರಿಯಲ್ ಎಸ್ಟೇಟ್ ಅಲ್ಲಿ ಹೂಡಿಕೆ ಮಾಡಿರ್ತಾರೆ, ಶೇರ್ ಮಾರ್ಕೆಟ್ ಅಲ್ಲಿ ಹೂಡಿಕೆ ಮಾಡಿರ್ತಾರೆ, ಬಂಗಾರದಲ್ಲಿ ಹೂಡಿಕೆ ಮಾಡಿರ್ತಾರೆ. ಅದೇ ರೀತಿ ಬೇರೆ ರೀತಿಯಾಗಿ ಒಂದು ಸೈಟ್, ಒಂದು ಮನೆಯನ್ನು ತಗೊಂಡದ್ರ ಬಾಡಿಗೆನ ಪಡ್ಕೊಳ್ತಾ ಇರ್ತಾರೆ. ಹಾಗೇನೆ ಅವರ ಒಂದು ವೃತ್ತಿಯ ಒಂದು ರಂಗದಲ್ಲಿ ಸಹ ಅವರು ತಮ್ಮ ದುಡಿಮೆಯನ್ನು ನಡೆಸ್ತಾ ಇರ್ತಾರೆ. ಸೊ ಈ ರೀತಿ ಆರು ಕ್ಷೇತ್ರದಿಂದ ಬರುವಂತಹ ಅವರ ಒಂದು ಇನ್ಕಮ್ ಏನಿದೆ ಅದೇ ಅವರಿಗೆ ಪುಷ್ಟಿಯನ್ನ ನೀಡ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಇದು ಈ ಸಂಚಿಕೆಯ ವಿಶೇಷ. ನಿಮಗೆ ಈ ಸಂಚಿಕೆ ಹಿಡಿಸಿದಲ್ಲಿ ಲೈಕ್ ಮಾಡಿ. ಇನ್ನೊಂದು ಸ್ವಾರಸ್ಯಕರವಾದಂತಹ ವಿಚಾರದೊಂದಿಗೆ ಮತ್ತೆ ನಾನು ನಿಮ್ಮೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.